ನಮಸ್ಕಾರ ವೀಕ್ಷಕರೇ, Karnataka Matters ಗೆ ಆತ್ಮೀಯ ಸ್ವಾಗತ. ಬೆಂಗಳೂರು ನಮ್ಮೆಲ್ಲರ ಪ್ರೀತಿಯ ಉದ್ಯಾನ ನಗರಿ. ಆದರೆ ಈಗ ದಿನನಿತ್ಯದ ಟ್ರಾಫಿಕ್ನಿಂದಾಗಿ ನರಕ ಸದೃಶ ಸಿಟಿಯಾಗಿ ಬದಲಾಗ್ತಾ ಇದೆ. ಗಂಟೆಗಟ್ಟಲೆ ರಸ್ತೆಯಲ್ಲೇ ಕಳೆಯೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಹಾಗಾದ್ರೆ ಈ ಸಮಸ್ಯೆಗೊಂದು ಪರಿಹಾರ ಬೇಡುವ? ಇದಕ್ಕೆ ಪರಿಹಾರ ನಮ್ಮಲ್ಲಿ ಇದೆ ಅಂತ ನಮ್ಮ ಸರ್ಕಾರ ಹೇಳ್ತಾ ಇದೆ. ಹಾಗಾದ್ರೆ ಆ ಪ್ಲಾನ್ ಏನು? ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗಲಿದೆ? ಈ ಬಗ್ಗೆ ಇಂದಿನ ವರದಿಯಲ್ಲಿ ನೋಡ್ತಾ ಹೋಗೋಣ. ಈ ವರದಿಯನ್ನ ಕೊನೆ ತನಕ ನೋಡಿ. ನಮ್ಮ Karnataka Matters ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರ ಮತ್ತು ಬಿಬಿಎಂಪಿ ಇದಕ್ಕೊಂದು ಬೃಹತ್ ಪರಿಹಾರವನ್ನ ಮುಂದಿಟ್ಟಿದೆ. ಅದುವೇ ಅವಳಿ ಭೂಗತ ಸುರಂಗ ಮಾರ್ಗ. ಇದರಲ್ಲಿ ಉತ್ತರ ದಕ್ಷಿಣ ಹಾಗೂ ಪೂರ್ವ ಪಶ್ಚಿಮ ಎಂದು ಎರಡು ಮಾರ್ಗಗಳಿವೆ. ಒಂದು ಮಾರ್ಗ ಹೆಬ್ಬಾಳ ಮತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅನ್ನ ಸಂಪರ್ಕಿಸಿದ್ರೆ, ಇನ್ನೊಂದು ಕೆಆರ್ ಪುರಂ ಅನ್ನ ನಾಯಂಡಹಳ್ಳಿಗೆ ಸಂಪರ್ಕಿಸಲಿದೆ. ಇದರಲ್ಲಿ ಒಂದು ಮಾರ್ಗಕ್ಕೆ ಈಗ ಭರದ ಸಿದ್ಧತೆ ನಡೆದಿದೆ. ಅದುವೇ ಹೆಬ್ಬಾಳದ ಎಸ್ಟೀಮ್ ಮಾಲ್ ಜಂಕ್ಷನ್ನಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ವರೆಗಿನ ಮಾರ್ಗ. ನಾಲ್ಕು ಎಂಟ್ರಿ ಎಕ್ಸಿಟ್ಗಳನ್ನು ಹೊಂದಿರುವ ಸುಮಾರು ಹದಿನೇಳು ಕಿಲೋಮೀಟರ್ ಉದ್ದದ ಈ ಮಾರ್ಗ ಪ್ರಯಾಣದ ಸಮಯವನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತೆ ಅನ್ನೋದು ಸರ್ಕಾರದ ವಾದ. ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಇದೀಗ ಜಾಗತಿಕ ಟೆಂಡರ್ ಕರೆಯೋದಕ್ಕೆ ಸಿದ್ಧತೆ ನಡೆದಿದೆ. ಸುಮಾರು ಮೂರು ವರ್ಷಗಳಲ್ಲಿ ಕಾಮಗಾರಿ ಮುಗಿಸುವ ಗುರಿ ಹಾಕೊಳ್ಳಲಾಗಿದೆ. ನಗರದ ಭೂಸ್ವಾಧೀನ ಸಮಸ್ಯೆಗಳಿಗೆ ಇದೇ ಉತ್ತರ ಅಂತ ಹೇಳಿ ಈ ಯೋಜನೆಯನ್ನ ಸರ್ಕಾರ ಮುಂದಿಟ್ಟಿದೆ. ಕೇಳೋದಕ್ಕೆ ಇದೆಲ್ಲ ಅದ್ಭುತವಾಗಿದೆ ಅಲ್ವಾ? ಆದರೆ ಅಸಲಿ ಸಮಸ್ಯೆ ಇರೋದೇ ಇಲ್ಲಿ. ಈ ಕನಸಿನ ಪ್ರಯಾಣಕ್ಕೆ ನಾವು ನೀವು ತೆರಬೇಕಾದ ಬೆಲೆ ಎಷ್ಟು ಗೊತ್ತಾ? ಇಲ್ಲೇ ಇರೋದು ಅಸಲಿ ವಿಷಯ. ಈ ಸುರಂಗ ರಸ್ತೆಯಲ್ಲಿ ಸಂಚರಿಸಲು ಪ್ರತಿ ಕಿಲೋಮೀಟರ್ಗೆ ಬರೋಬ್ಬರಿ ಹತ್ತೊಂಬತ್ತು ರೂಪಾಯಿ ಟೋಲ್ ಶುಲ್ಕ ನಿಗದಿಪಡಿಸೋದಕ್ಕೆ ಚಿಂತನೆ ನಡೆದಿದೆ. ಅಂದ್ರೆ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ವರೆಗಿನ ಕೇವಲ ಒಂದು ಟ್ರಿಪ್ಗೆ ನೀವು ಸರಿಸುಮಾರು ಮುನ್ನೂರ ಹದಿನೆಂಟು ರೂಪಾಯಿಗಳನ್ನ ಪಾವತಿಸಬೇಕಾಗಬಹುದು. ಇಲ್ಲೇ ನಮ್ಮ ಪ್ರಮುಖ ಪ್ರಶ್ನೆ ಉದ್ಭವಿಸೋದು, ಕಿಲೋಮೀಟರ್ಗೆ ಹತ್ತೊಂಬತ್ತು ರೂಪಾಯಿ ಟೋಲ್ ತೆತ್ತು ಬಳಸುವ ಈ ರಸ್ತೆ ನಿಜವಾಗಿಯೂ ಅಗತ್ಯ ಇದೆಯಾ? ಇದು ಜನಸಾಮಾನ್ಯರು, ಮಧ್ಯಮ ವರ್ಗದವರು ಬಳಸೋದಿಕ್ಕೆ ಸಾಧ್ಯವಾ? ಅಷ್ಟೇ ಅಲ್ಲ, ಈ ಸುರಂಗದಲ್ಲಿ ದ್ವಿಚಕ್ರ ವಾಹನಗಳಿಗೆ ನಿರ್ಬಂಧ ಹೇರುವ ಬಗ್ಗೆಯೂ ಚರ್ಚೆಗಳು ನಡೀತಾ ಇದೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಸಂಚರಿಸೋದೇ ದ್ವಿಚಕ್ರ ವಾಹನ. ಅವರಿಗೆ ಈ ರಸ್ತೆ ಇಲ್ಲ ಅಂದ್ರೆ ಮತ್ಯಾವ ಸೀಮೆ ಟ್ರಾಫಿಕ್ ಕಡಿಮೆಯಾಗಬಹುದು ಯೋಚಿಸಿ. ಇನ್ನು ಈ ಯೋಜನೆಗಾಗಿ ಬಿಬಿಎಂಪಿ ಬರೋಬ್ಬರಿ ಒಂಬತ್ತು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಸಾಲವಾಗಿ ಪಡೆಯೋದಕ್ಕೆ ತೀರ್ಮಾನಿಸಿದೆ. ಈ ಭಾರಿ ಸಾಲದ ಹೊರೆ, ದುಬಾರಿ ಟೋಲ್, ದ್ವಿಚಕ್ರ ವಾಹನಗಳಿಗೆ ನಿರ್ಬಂಧ ಇವೆಲ್ಲ ಬೇಕಾ? ಈಗಾಗಲೇ ಮೆಟ್ರೋ ದರ ಏರಿಕೆಗೆ ಜನ ಕಂಗಾಲಾಗಿದ್ದಾರೆ. ಇಲ್ಲೂ ಮತ್ತದೇ ಸಾಲದ ನೆಪದಲ್ಲಿ ಟೋಲ್ ಹೆಚ್ಚಿಸಿದ್ರೆ ಗತಿಯೇನು? ಒಂದು ಕಡೆ ಟ್ರಾಫಿಕ್ ಮುಕ್ತಿಯ ಭರವಸೆ, ಇನ್ನೊಂದು ಕಡೆ ನಿಮ್ಮ ಜೇಬಿಗೆ ಬೀಳುವ ಭಾರೀ ಹೊರೆ. ಈ ದುಬಾರಿ ಸುರಂಗ ಮಾರ್ಗದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಬೆಂಗಳೂರಿಗೆ ನಿಜವಾಗಿಯೂ ಬೇಕಾ? ಸುರಂಗ ರಸ್ತೆ ಬಿಟ್ಟು ಪರ್ಯಾಯ ಆಯ್ಕೆ ಏನು? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ Karnataka Matters ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.